ನಮಸ್ಕಾರ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಗಣೇಶೋತ್ಸವದ ವಿಸರ್ಜನೆ ಸಮಾರಂಭದಲ್ಲಿ ಮುಸ್ಲಿಂ ಗುಂಡಗಳು ಕಲ್ಲೆಸ್ತಿದ್ದಾರೆ ಇದು ಅತ್ಯಂತ ಹೇಯವಾದಂತಹ ಕೃತ್ಯ ಮದ್ದೂರು ಘಟನೆ ಇದು ಮೊದಲೇದ್ದಲ್ಲ ಮತ್ತು ಕೊನೆಯದ್ದು ಅಲ್ಲ ಈ ರೀತಿಯ ನಿರಂತರವಾಗಿ ಆ ಅದೇ ಜಿಲ್ಲೆಯಲ್ಲಿ ನಾಗಮಂಗಲದಲ್ಲಿ ಹೋದ ವರ್ಷ ಮಸೀದಿ ಮೂಲಕ ಕಲ್ಲೆಸ್ತಿದ್ರು ಮಸೀದಿ ಮೂಲಕ ತಲವಾರ್ ತೊಗೊಂಡ್ ಬಂದಿದ್ರು ಸೊ ಹಿಂದೂ ಅಂಗಡಿಗಳನ್ನು ಸುಟ್ಟು ಹಾಕಿದ್ರು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ರು ಸೊ ಇದರ ಪಾಠ ಹಿಂದೂ ಸಮಾಜ ಇನ್ನೂವರೆಗೆ ಕಲ್ತಿಲ್ಲ ಅಂತದ್ದಕ್ಕೆ ಮದ್ದೂರ್ ಘಟನೆ ನಾನು ಹೇಳ್ತಾ ಇದ್ದೀನಿ ಅದಲ್ಲದೆ ಮೊದಲನೆಯ ಕಾರಣ ಇದಕ್ಕೆಲ್ಲದಕ್ಕೂ ಅಂದ್ರೆ ಕಾಂಗ್ರೆಸ್ ಕಾರಣ ಕಾಂಗ್ರೆಸ್ಸಿನ ಮುಸ್ಲಿಂ ತುಷ್ಟೀಕರಣ ಮುಸ್ಲಿಂ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಈ ಗುಂಡಗಳನ್ನು ಬೆಳೆಸ್ತಾ ಇರುವಂತಹದ್ದೇ ಈ ಪಕ್ಷ ಸೊ ಈ ಪಕ್ಷದ ಕುಮ್ಮಕ್ಕಿನಿಂದನೆ ಈ ಪಕ್ಷದ ನಿರಂತರವಾಗಿ ಅವರನ್ನ ಬೆಳೆಸ್ತಾ ಇರುವಂತಹದ್ದೇ ಇವತ್ತು ಕಾಂಗ್ರೆಸ್ಸಿನ ನೀತಿ ಮದ್ದೂರ್ನಲ್ಲಿ ನಡೆದಂತಹ ಘಟನೆ ಮದ್ದೂರ್ ಅಷ್ಟೇ ಅಲ್ಲ ಸಾಗರದಲ್ಲಿ ಒಂದು ಮನೆ ಮೇಲ್ಗಡೆಗೆ ಎರಡು ಮಕ್ಕಳು ಆ ಗಣೇಶನ ಮೇಲೆ ಉಗಳುತ್ತಾರೆ ಇದು ಯಾವ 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 ಪಾಠ ಇವರಿಗೆ ಮದರ್ಸಾದಲ್ಲಿ ಇದನ್ನೇ ತರಿಸಿದಾರೆ ಇದನ್ನೇ ಕಲಿಸ್ತಾರೆ ಅವರು ಮಸೀದಿಗಳು ಇದನ್ನೇ ಹೇಳ್ತಾಳವ್ರು ಸೊ ಅವರು ಏಕದೇವೋಪಾಸಕರು ನಾವು ಬಹುದೇವೋಪಾಸ ಉಪಾಸಕರು ಸೊ ನಾವು ಮೂರ್ತಿ ಪೂಜಕರು ಅವ್ರ ಮೂರ್ತಿ ನಂಬೋದಲ್ಲ ದೇವಸ್ಥಾನ ಭಗ್ನ ಮಾಡುವಂಥವ್ರು ಒಡೆಯುವಂಥವ್ರು ಸಾವಿರ ವರ್ಷದಿಂದ ಇದೇ ಈ ದೇಶದಲ್ಲಿರುವಂತಹ ಲಕ್ಷಾಂತರ ದೇವಸ್ಥಾನಗಳನ್ನು ಒಡೆದು ಹಾಕಿದಂಥವರು ಇವತ್ತು ಗಣೇಶನನ್ನ ಸಾರ್ವಜನಿಕ ಗಣೇಶನ ಮೇಲೆ ಹಲ್ಲೆ ಮಾಡಿದ್ದು ಮದ್ದೂರ್ನಲ್ಲಿ ಚಾರ್ಜ್ ಮಾಡಿದ್ದು ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಕುಮ್ಮಕ್ಕು ಅಂತ ಹೇಳಿದೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಇರ್ಬೋದು ಇವತ್ತು ಶಿವಮೊಗ್ಗದ ರಾಗಿಗುಡ್ಡದ ಇರ್ಬೋದು ಹುಬ್ಬಳ್ಳಿಯ ಈ ಹಳೆ ಹುಬ್ಬಳ್ಳಿ ಘಟನೆ ಇರಬಹುದು ಅಲ್ಲಿ ಕೇಸನ್ನು ವಾಪಸ್ ತಗೊಳ್ಳುವಂತ ಎಂಥ ನೀಚ ತಣ ಮಾಡ್ತಾ ಇದಾರೆ ಯಾರು ಕೇಸ್ ವಾಪಸ್ ತಗೊಳ್ತಾ ಇದ್ದಾರೆ ನೀವು ಕುಂಡಾಗಳದ ರೌಡಿಗಳದ್ದ ಸೊ ಇದು ಭಯೋತ್ಪಾದಕರಿದ್ದ ಕೇಸನ್ನು ವಾಪಸ್ ತಗೊಳ್ತೀರಿ ನೀವು ಸೊ ಇದು ಇದೇ ಕುಮ್ಮಕ್ಕು ಇದೇ ಇವತ್ತು ಪ್ರಚೋದನೆ ಇದೇ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಹಲ್ಲೆ ಸೊ ಈ ಹಿನ್ನೆಲೆಯಲ್ಲಿ ನಾನು ಇನ್ನೊಂದು ಮುಸ್ಲಿಂ ಸಮಾಜಕ್ಕೆ ಹೇಳ್ತಾ ಇದ್ದೇನೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮನವಿ ಧರಣಿ ಇಲ್ಲ ಇನ್ನು ಪ್ರತಿ ದಾಳಿ ಯಾರು ಕಲ್ಲೆಸಿತಾರೆ ಯಾರು ಈ ರೀತಿ ಅಪಮಾನ ಮಾಡ್ತಾರೆ ಪ್ರತಿ ದಾಳಿ ಮನೆ ಹೊಕ್ಕು ಹೊಡಿಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು ಈ ರೀತಿಯ ಮಾನಸಿಕತೆ ನಿಲ್ಲಿಸದೇ ಇದ್ರೆ ಯಾರು ನಮ್ಮ ಹಿಂದೂ ದೇವ ದೇವತೆಗಳನ್ನ ಅಪಮಾನ ಮಾಡುವಂತ ಅವ್ರು ಮನೆ ಹೊಕ್ಕು ಹೊಡಿತೀವಿ ಅಂತನ್ನುವಂಥದ್ದು ಹೇಳ್ತೀನಿ ಇನ್ನು ಹಿಂದೂ ಸಮಾಜದ ತಾಳ್ಮೆ ತಾಳ್ಮೆ ಮೀರಿದೆ ಈ ರೀತಿಯ ಮಾನಸಿಕತೆಯನ್ನು ನೆಲೆಸಬೇಕು ಅಂತ ಹೇಳ್ತೀನಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತ ಈ ಕುಕೃತ್ಯ ನಿಮ್ಮ ಬುಡಕ್ಕೂ ಬರುತ್ತೆ ಮತ್ತು ಹಿಂದೂ ಸಮಾಜ ಇನ್ನು ಮುಂದಿನ ದಿನಗಳಲ್ಲಿ ಬರೀ ಸೌಹಾರ್ದ ಸೌಹಾರ್ದ ಅಂತ ಅನ್ನುವಂಥದ್ದು ನಿಲ್ಲಿಸಿ ನಿಮ್ಮ ಮನೆ ಒಳಗಡೆ ಇರುವಂತ ದೇವಸ್ಥಾನ ಮುಂದೆ ಗಂಟೆ ಬರೆಸ ಕೂಡ ಕೊಡೋಲ್ಲ ಇವರು ಇದೇ ರೀತಿಯ ತಾಳ್ಮೆಯಿಂದ ಇದ್ರೆ ಹಿಂದೂ ಸಮಾಜದ ಮೇಲೆ ಎಚ್ಚರಿಕೆಯಿಂದಿರಬೇಕು ಸಿಡದೆ ಹೇಳಬೇಕು ಪ್ರತಿಭಟಿಸಬೇಕು ಅವರ ಜೊತೆಗೆ ವ್ಯಾಪಾರ ವ್ಯವಹಾರ ನಿಲ್ಲಿಸಬೇಕು ಅವರನ್ನು ಇಂಥ ಗೂಂಡಾಗಳ ಪ್ರವೃತ್ತಿಯ ಮಾನಸಿಕತೆಯನ್ನ ಇವತ್ತು ಎಲ್ಲಿ ಇದ್ರೂ ಕೂಡ ಅದನ್ನು ಪ್ರತಿಭಟನೆ ಮನೋಭಾವದಿಂದ ಹಿಂದೂ ಸಮಾಜ ಬೆಳೆಸ್ಕೊಳ್ಬೇಕು ಹಿಂದೂ ಸಂಘಟನೆಗಳಿಗೆ ಸಪೋರ್ಟ್ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತೀನಿ ಮತ್ತೂರು ಘಟನೆ ಇದೊಂದು ಪಾಠ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ